ಸಂಪಿಗೆ ಮರದ ಹೆಸಿರಲೆ ನಡುವೆ ಕೋಗಿಲೆ ಹಾಡಿತ್ತು. ಸಂಪಿಗೆ ಮರದ ಹೆಸಿರಲೆ ನಡುವೆ ಕೋಗಿಲೆ ಹಾಡಿತ್ತು. ಚಿಕ್ಕವ್ವ ಚಿಕ್ಕವ್ವ ಎನ್ನುತ್ತ ತನ್ನಯ ಗೆಳೆಯರ ಕರೆದಿತ್ತು. ಅದ ಕೇಳಿ ನಾ ಮೈ ಮರತೆ, ಸ್ವರವೊಂದು ಆಗಲೇ ಕಳೆತೆ, ಹಾಡಿದೆ ಈ ಕವಿತೆ, ನಾಡಿದೆ ಈ ಕವಿತೆ. ದೂರದ ಗುಡಿಯಲ್ಲಿ ಪೂಜೆಯ ವೇಳೆ ಗಂಟೆಯು ಮುಲಗಿತ್ತು. ದೂರದ ಗುಡಿಯ ಪೂಜೆಯ ವೇಳೆಗೆ ಗಂಟೆಯು ಮುಳಗಿತ್ತು. ಟಂಡನ್ ಟಂಡನ್ ಎನ್ನುತ್ತ ಸೇವೆಗೆ ಎಲ್ಲರ ಕರೆದಿತ್ತು. ಅದ ಕೇಳಿ ನಾ ಮೈ ಮರತೆ, ಸ್ವರವೊಂದು ಆಗಲೇ ಕಳತೆ, ಹಾಡಿದೆ ಈ ಕವಿತೆ, ನಾ ಹಾಡಿದೆ ಈ ಕವಿತೆ. ಹರಿಯುವ ನದಿಯ ನೋಡುತ್ತ ನಿಂತೆ, ಅಲೆಗಳ ಕುಣಿದಿತ್ತು. ಹರಿಯುವ ನದಿಯ ನೋಡುತ್ತ ನಿಂತೆ, ಅಲೆಗಳ ಕುಣಿದಿತ್ತು. ಕಳ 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 ಮಂಜುಳ ನಾದವು ಕಿವಿಗಳ ತುಂಬಿತ್ತು. ಅದ ಕೇಳಿ ನಾ ಮೈ ಮರತೆ, ಸ್ವರವೊಂದು ಆಗಲೇ ಕಳತೆ, ಹಾಡಿದೆ ಈ ಕವಿತೆ, ನಾ ಹಾಡಿದೆ ಈ ಕವಿತೆ. ಧನ್ಯವಾದಗಳು.